Hi everyone, welcome to my YouTube channel. ಬನ್ನಿ ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಶಿವರಾಮೇಗೌಡರು ಗೋವಿಂದನಿಗೆ ಹೇಳ್ತಾರೆ, ಗೋವಿಂದ, ಈ ವೋಟಿಂಗ್ ಲಿಸ್ಟು ಬೂತ್ ಏಜೆಂಟ್ ಫಾರಂ ಎಲ್ಲ ಬಂದಿದಾವ? ಹ್ಞೂ ಅಣ್ಣ ಅಂತ ಗೋವಿಂದ ಹೇಳಿದಾಗ, ಹಾಗಾದ್ರೆ ಒಂದು ಕೆಲಸ ಮಾಡು, ನಮ್ಮ ಭದ್ರನ ಕರ್ಕೊಂಡು ಅಂತ ಹೇಳಿದಾಗ ಹಾಗೆ ನೆನ್ಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಆ ವಿಷಯ ಕೇಳ್ತಿದ್ದಂಗೆ bhadra ಹಾಗೆ ವಿದ್ಯನ್ಗೆ ತುಂಬ ಖುಷಿಯಾಗುತ್ತೆ. ಆದರೆ ಶಿವರಾಮೇಗೌಡರು ಮತ್ತೆ ಹೇಳ್ತಾರೆ, ಏನಿಲ್ಲ, ನಮ್ಮ ಸುಭಾಸನ್ ಕೈ ಕೊಟ್ಟು ಎಲ್ಲ ಊರಿಗೂ ತಲುಪ್ಸಕ್ಕೆ ಹೇಳ್ಬಿಡು. ಆಮೇಲೆ ಪಾರ್ಟಿ ಆಫೀಸಿನಿಂದ ಫೋನ್ ಮಾಡಿದ್ರು, ಪಾಂಪ್ಲೆಟ್ಸ್ ಎಲ್ಲ ಬಂದವಂತೆ, ಸುಭಾಸನ್ ಕಳಿಸ್ಬಿಟ್ಟು ತರಿಸ್ಬಿಡು, ಹಂಗೆ ಬೂತ್ ಮುಖಂಡ್ರನ್ನೆಲ್ಲ ಭೇಟಿಯಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರಕ್ಕೆ ಹೇಳು. ಆಗ bhadra ಹೇಳ್ತಾನೆ, ಅಪ್ಪಯ್ಯ ಅದು. ಶಿವರಾಮೇಗೌಡರು ಹೇಳ್ತಾರೆ, ನಾನು ಹೇಳ್ದಂಗೆ ನಡಿಬೇಕು ಆಟಯ್ಯ, ಅಪ್ಪನ ಮಾತಿಗೆ ಬೆಲೆ ಕೊಡದೆ ಇರೋರು ನನಗೆ ಬಂದು ಸಹಾಯ ಮಾಡೋದು ಬೇಕಾಗಿಲ್ಲ. ಗೋವಿಂದ ಹೇಳ್ತಾನೆ, ಸರಿ ಅಣ್ಣ, ಅವನು ರೆಡಿಯಾಗಿ ಬಂದ ಕೂಡಲೇ ನಾನು ಎಲ್ಲ ಹೇಳಿ ಕಳಿಸ್ಕೊಡ್ತೀನಿ. ಶಿವರಾಮೇಗೌಡರು ಅಲ್ಲಿಂದ ಹೋಗ್ತಿದ್ದ ಹಾಗೆ bhadra ಹೇಳ್ತಾನೆ, ನೋಡ್ದೇನಾ ಕೊಟ್ಲೆ, ಅಪ್ಪಯ್ಯ ಹೆಂಗೆ ಹೇಳ್ಬಿಟ್ಟು ಹೊರಟೋಯ್ತಾರೆ. ಈಟು ದಿನ ಏನೇ ಆದ್ರೂ ನನ್ನ ಮಗ ಇದ್ದಾನೆ ಅಂತಿದ್ದ ಅಪ್ಪಯ್ಯ ಹೆಂಗೆ ಹೊರ್ಟೋದ್ರು ನೋಡ್ಲಾ. ಕ್ವಾಟ್ಲೆ ಹೇಳ್ತಾನೆ, ಬಿಡು ಅಣ್ತಮ್ಮ, ಮಾವಯ್ಯನಿಗೆ ನಿನ್ನ ಮೇಲೆ ಕೋಪ ಇರೋದಕ್ಕ ಹೇಳಿದ್ದಾರೆ ಆಟೆಯ, ಎಲ್ಲ ಸರಿ ಹೋಗ್ತದೆ, ಸಮಾಧಾನ ಮಾಡ್ಕೋ. ಆಗ bhadra ಹೇಳ್ತಾನೆ, ಇಲ್ಲ ಕೋಟ್ಲೆ, ಅಪ್ಪಯ್ಯ ಸುಭಾಸನ್ಗೆ ಏಟ್ ಬೇಕಾದ್ರೂ ಜವಾಬ್ದಾರಿ ಕೊಡ್ಲಿ, ಬ್ಯಾಡ ಅನ್ನಕ್ಕಿಲ್ಲ, ಆದ್ರೆ ನನ್ನ ಮೇಲಿನ ನಂಬಿಕೆ ಕಳ್ಕೊಂಡ್ಬಿಟ್ರು ಅನ್ನೋದೇನೆ ನನ್ನ ಕೈಲಿ ಸಹಿಸಕ್ ಆಗ್ತಾ ಇಲ್ಲ ಕಣ್ಲಾ. ನಮ್ಮಪ್ಪಯ್ಯನ ಪ್ರೀತಿ ನನಗೆ ಬೇಕು ಅಂತ ಅನಿಸ್ತೈತಿ ಕಣ್ಲಾ. ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ, ಸಮಯ ಸರಿ ಹೋದ್ಮೇಲೆ ಎಲ್ಲ ಸರಿ ಹೋಗ್ತದೆ, ಸುಮ್ಕೆ ಆಗ್ಲಾ. ಭದ್ರನ ಪರಿಸ್ಥಿತಿ ನೋಡಿ vidya ಮನ್ಸೊಳಗೆ ಅನ್ಕೊಂತಾಳೆ, ಇವತ್ತು ಮಾವಯ್ಯ ಗೌಡ್ರ ಮೇಲೆ ಕೋಪ ಮಾಡ್ಕೊಂಡಿದ್ದಕ್ಕೆ ಕಾರಣ ನಾನೇಯ ಅಂದ್ಮ್ಯಾಕೆ ಅವ್ರ ಕೋಪ ಕರ್ಗಿ ಅವ್ರ ಮಗನ್ ತವ ಪಿರುತಿಯಿಂದ ಮಾತಾಡಂಗೆ ಮಾಡಬೇಕಾಗಿರೋದು ನಾನೇಯ, ನಾನೇ ಏನಾದರೂ ಮಾಡಬೇಕು, ಮಾಡ್ತೀನಿ ಅಂತ ಮನ್ಸೊಳಗೆ ಅನ್ಕೊಂತಾಳೆ. ಈ ಕಡೆ ಸುಭಾಷ್ ರೆಡಿ ಆಗ್ತಾ ಇರ್ತಾನೆ. ಅಷ್ಟರಲ್ಲಿ ಈಶ್ವರಿ ಬಂದು ಹೇಳ್ತಾಳೆ, ಅಲ್ಲಿ ಬಾವ ನಿನಗೋಸ್ಕರ ಕಾಯ್ತಾವ್ರೆ, ಹೋಗಿ ಕೇಳಿ ಏನಂತವ ಅಂತ ಹೇಳಿದಾಗ ಸುಭಾಷ್ ಹೇಳ್ತಾನೆ, ಹೊಲ್ಟೆ ಕಣವ ಅಂತ ಹೇಳಿ ಹೊರಡ್ಬೇಕಾದ್ರೆ ಅಲ್ಲಿಗೆ vidya ಬರ್ತಾಳೆ. ಈಶ್ವರಿ ವಿದ್ಯನಿಗೆ ಹೇಳ್ತಾಳೆ, ಅವ್ವ ತಾಯಿ ನೀನ್ಯಾಕೆ ಇಲ್ಲಿಗೆ ಬಂದೆ, ಮೊದಲು ಆಚೆಗೆ ಹೋಗು ಅಂತ ಹೇಳಿದಾಗ vidya ಹೇಳ್ತಾಳೆ, ಅಯ್ಯೋ ಯಾಕೆ ಹಂಗೆ ಮಾತಾಡೀರಾ, ಒಂದು ನಿಮಿಷ ಇರಿ ಚಿಕ್ಕತ್ತೆ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು. ಚಿತ್ರ ಹೇಳ್ತಾಳೆ, ನಮ್ಮ ಹತ್ರ ಮಾತಾಡೋಕ್ಕೆ ಏನಕ್ಕೆ ಇಲ್ಲ ಕಣಂತೆ, ಹೋಗೆ ಅಂತ ಹೇಳಿದಾಗ vidya ಹೇಳ್ತಾಳೆ, ಹೌದು ನಿಮ್ ತಾವು ಮಾತಾಡೋಕ್ಕೆ ಏನೂ ಇಲ್ಲ, ಆದರೆ ಇಲ್ಲಿ ನಿಂತವನಲ್ಲ ದೊಡ್ಡ ಮನ್ಸ ನಿಮ್ಮ ತಮ್ಮ, ಅವನ್ ತಾವ ಮಾತಾಡಬೇಕು. ಈಶ್ವರಿ ಹೇಳ್ತಾಳೆ, ಅವನಿಗೆ ನೀನು ಹೇಳೋದೇನೈತೆ? ಆಗ vidya ಹೇಳ್ತಾಳೆ, ಏನಿಲ್ಲ ಚಿಕ್ಕತ್ತೆ, ನಿಮ್ಮ ಮಗ ಪ್ರಚಾರಕ್ಕೆ ಹೊಂಟವ್ನಲ್ಲ, ಸೀದಾ ಮಾವಯ್ಯನ ತಾವ ಹೋಗಿ ನಾನು ಪ್ರಚಾರಕ್ಕೆ ಬರೋದಿಲ್ಲ ಅಂತ ಹೇಳ್ಬೇಕು, ಬೇಕಾದ್ರೆ ಕಾರಣ ಕ್ರಿಕೆಟ್ ಆಡೋಕೋ ಇಲ್ಲ ಸಿನಿಮಾ ನೋಡೋಕೋ ಅಂತ ಹೇಳ್ಬೋದು, ಬರೀ ಆಟ ಮಾತ್ರ ಅಲ್ಲ, ಮಾವಯ್ಯ ಇನ್ ಮುಂದಕ್ಕೆ ಏನೇ ಹೇಳಿದ್ರು ಮಾಡಕ್ಕಿಲ್ಲ ಅಂತ ಹೇಳಬೇಕು. ಸುಭಾಷ್ ಹೇಳ್ತಾನೆ, ಏಯ್ ನಿನಗೆ ತಲೆಗಿಲ್ಲ ಕೆಟ್ಟದ್ದದ ಏನು? ಆಗ vidya ಹೇಳ್ತಾಳೆ, ಮಾತಿನ ಮೇಲೆ ಹಿಡ್ತಾ ಇರಲಿ. ಸುಭಾಷ್ ಹೇಳ್ತಾನೆ, ನಾನು ಹಿಂಗೆ ಹೇಳಿದ್ರೆ ದೊಡ್ಡಪ್ಪ ನನ್ನ ಮೇಲೆ ತಪ್ಪು ತಿಳ್ಕೊಳಕ್ಕಿಲ್ವೇ, ನನಗೆ ಜವಾಬ್ದಾರಿ ಇಲ್ಲ ಅಂತ ಅನ್ಕೊಳಕ್ಕಿಲ್ವೇ? ಆಗ vidya ಹೇಳ್ತಾಳೆ, ಅಬ್ಬಬ್ಬಬ್ಬ, ಈಟ್ ದಿನ ಇಲ್ಲದೆ ಇರೋ ಜವಾಬ್ದಾರಿ ಇವಾಗ ಬಂದ್ಬಿಡ್ತೆ. ಜವಾಬ್ದಾರಿ ಅನ್ನೋದು ಮನಸ್ಸಿಂದ ಬರಬೇಕು, ಅದು ಬಿಟ್ಟು ದುರಾಸೆಯಿಂದಲ್ಲ. ಈಗ ನಿನಗೆ ಜವಾಬ್ದಾರಿ ಯಾಕೆ ಬಂದದೆ, ಅದ್ರ ಹಿಂದೆ ಇರೋ ಉದ್ದೇಶ ಏನನ್ನೋದು ಚೆನ್ನಾಗಿ ಗೊತ್ತಿದೆ. ನೋಡು, ನಿನಗೆ ಇಂಥ ಜವಾಬ್ದಾರಿ ಎಲ್ಲ ತಗೊಳ್ಳೋದಿಕ್ಕೆ ಯೋಗ್ಯತೆ ಇಲ್ಲ. ಸುಮ್ಕೆ ನಾನು ಹೇಳ್ದಂಗೆ ಹೋಗಿ ಹೇಳು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹೆದರ್ಸ್ತಾ ಇದೀಯಾ? vidya ಹೇಳ್ತಾಳೆ, ಹೆದರ್ಸ್ತಾ ಇಲ್ಲ ಚಿಕ್ಕತ್ತೆ, ಎಚ್ಚರಿಸ್ತಾ ಇದ್ದೀನಿ. ಈಶ್ವರಿ ಹೇಳ್ತಾಳೆ, ರಾತ್ರಿ ಆಗಿರೋದನ್ನ ಮನ್ಸಲ್ಲಿ ಇಟ್ಕೊಂಡು ನೀನು ಹೀಗೆಲ್ಲ ಆಡ್ತಾ ಇದೀಯ ಅಂತ ನನಗೆ ಸಂದಾಗ್ ಗೊತ್ತು. ಯಾರ ಮುಂದೆ ಏನು ಮಾತಾಡ್ತಾ ಇದ್ದೀನಿ ಅಂತ ಭಯ ಭಕ್ತಿ ಮನ್ಸಲ್ಲಿರ್ಲಿ. ನನ್ನ ಮಗನ ಬಗ್ಗೆ ಆಜ್ಞೆ ಮಾಡೋದಕ್ಕೆ ಎಷ್ಟೇ ಧೈರ್ಯ. ಆಗ vidya ಹೇಳ್ತಾಳೆ, ನನ್ನ ಧೈರ್ಯದ ಬಗ್ಗೆ ನಿಮ್ಮ ಮಗನಿಗೆ ಸಂದಾಗ್ ಗೊತ್ತದೆ, ಅದನ್ನ ಒಸಿ ತಿಳ್ಕೊಳ್ಳಿ. ಅಯ್ಯೋ, ನಿಮಗೂ ಗೊತ್ತಿರ್ಬೇಕಲ್ವೇ? ಚಿತ್ರ ಹೇಳ್ತಾಳೆ, ನಾವು ನೀನು ಹೇಳ್ದಂಗೆ ಕೇಳಕ್ಕಿಲ್ಲ ಅಂದರೆ ಏನೇ ಮಾಡ್ತೀಯಾ? vidya ಹೇಳ್ತಾಳೆ, ಏನೂ ಇಲ್ಲ ಚಿತ್ರಕ್ಕ, ಸೀದಾ ಮಾವಯ್ಯನ ಮುಂದೆ ನಿಂತು ರಾತ್ರಿ ನಡೆದಿದ್ದೆಲ್ಲ ಹೇಳ್ತೀನಿ. ಇದಕ್ಕೆ ಏನು ನ್ಯಾಯ ಕೊಡ್ತೀರಂತ ಕೇಳ್ತೀನಿ, ಆಮೇಕೆ ಏನಾಯ್ತದೆ ಅಂತ ನಿಮ್ಮ ಅಂದಾಜಿಗೆ ಬಿಡ್ತೀನಿ. ಈಶ್ವರಿ ಹೇಳ್ತಾಳೆ, ಬೇಡ ವಿದ್ಯಾ, ಈ ವಿಷಯನೇ ಮುಂದಕ್ಕಿಟ್ಕೊಂಡು ನಮ್ಮನ್ನೆಲ್ಲ ಎದುರಿಸಿ ಸ್ಯಾನೆ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. vidya ಹೇಳ್ತಾಳೆ, ಇಂಥ ಮಗನ ಹೆತ್ತ ಮೇಲೆ ಸರಿ ತಪ್ಪಿನ ಬಗ್ಗೆ ಮಾತಾಡೋ ಅರ್ಹತೆ ನಿಮ್ಗಿಲ್ಲ ಚಿಕ್ಕತ್ತೆ. ಜಾಣನ್ಗೆ ಮಾತಿನ ಪೆಟ್ಟು, ದಡ್ಡನ್ಗೆ ದೊಣ್ಣೆ ಪೆಟ್ಟು ಅಂತಾರಲ್ಲ, ಈ ಮಾತು ಸಾಕ ಇಲ್ಲ ಏಟು ಬೇಕೇ? ಚಿತ್ರ ಹೇಳ್ತಾಳೆ, ನೋಡು vidya, ಟೈಮ್ ನಿನ್ ಕಡೆ ಇದೆ ಅಂತ ನಾನೇ ಮೆರೆಯಕ್ ಹೋಗ್ಬೇಡ. ಆಗ vidya ಹೇಳ್ತಾಳೆ, ಏನ್ ಮಾಡೋದು ಚಿತ್ರಕ್ಕ, ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು. ಟೈಮು ನಿಮ್ ತವ ಇರ್ಬೇಕಾದ್ರೆ ನೀವು ಮೆರೆದ್ರಲ್ಲ. ನೋಡಿ ಚಿಕ್ಕತ್ತೆ, ನಿಮ್ಮ ಮಗ ಯಾವುದೇ ಕಾರಣಕ್ಕೂ ಪ್ರಚಾರಕ್ಕೆ ಹೋಗ್ಬಾರ್ದು. ನಾನು ಏನು ಹೇಳಿನೋ ಅದೇ ಕೇಳಬೇಕು. ಮುಂದಕ್ಕೆ ಇನ್ನೂ ಏನು ಹೇಳ್ಬೇಕಾಗಿಲ್ಲ ಅಂತ ಅನ್ಕೊಂತೀನಿ ಅಂತ ಹೇಳಿ ಅವನಿಗೆ ಎಚ್ಚರಿಕೆ ಕೊಟ್ಟು ಅಲ್ಲಿಂದ vidya ಹೋಗ್ತಾಳೆ. ಆಗ ಚಿತ್ರ ಹೇಳ್ತಾಳೆ, ನೋಡ್ದೇನವ್ವ, ನಮ್ತವೇ ಏಟ್ ದುರಂಕಾರದಿಂದ ಮಾತಾಡ್ಬಿಟ್ಟು ಹೋಯ್ತಾಳೆ, ಎಲ್ಲ ಆಗಿದ್ದು ನಿನ್ನಿಂದನೇಯ ಅಂತ ಈಶ್ವರಿ ಅವನು ಹೊಡೆಯಕ್ಕಂತ ಹೋದಾಗ ಚಿತ್ರ ಹೇಳ್ತಾಳೆ, ಅವ್ವ ಸುಮ್ಮನಾಗವ್ವ, ನಿನ್ನಿಂದಾಗಿ ಇವಳು ನನಗೆ ಎಚ್ಚರಿಕೆ ಕೊಟ್ಟು ಹೋಗಂಗಾದ್ಲಲ್ಲ, ಅವಳು ಹೇಳ್ದಂಗೆ ಟೈಮು ಅವಳ ಪರವಾಗಿದೆ, ಮಾತಾಡದೆ ಇನ್ನೇನೆಲ್ಲ ಮಾಡ್ತಾಳೆ. ಈಶ್ವರಿ ಹೇಳಿದಾಗ ಚಿತ್ರ ಹೇಳ್ತಾಳೆ, ಹೋಗ್ಲಿ ಬಿಟ್ಬಿಡವ್ವ, ಈಗೆಲ್ಲ ಆಗೋಗದೆ, ಮುಂದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡು. ಈಶ್ವರಿ ಹೇಳ್ತಾಳೆ, ಇನ್ನೇನೇ ಮಾಡೋಕ್ಕಾಯ್ತದೆ, ಇವನು ಈ ಹಟ್ಟಿ ಒಳಗೆ ಬಿದ್ದಿರ್ಬೇಕಂದ್ರೆ ಅವಳು ಹೆಂಗೆ ಹೇಳ್ತಾಳೋ ಹಂಗೆ ಕೇಳ್ಕೊಂಡು ನಾಯಿ ಬಿದ್ದಂಗೆ ಬಿದ್ದಿರಬೇಕು. ಇವನ ಮುಖ ನೋಡ್ತಾ ಇದ್ರೆ ನನ್ನ ಪಿತ್ತ ನೆತ್ತಿಗೆ ಇರ್ತೈತಿ, ಅಲ್ಲಿಗೆ ಬಂದು ಏನು ಬೊಗಳ್ತಾನೋ ಬೊಗಳು ಅಂತ ಹೇಳು ಅಂತ ಹೇಳಿ ಈಶ್ವರಿ ಅಲ್ಲಿಂದ ಹೋಗ್ತಾಳೆ. ಚಿತ್ರ ಎಲ್ಲ ನನ್ನ ಕರ್ಮ, ಬಾರ್ಲ ಸುಭಾಸ ಅಂತ ಹೇಳಿ ಸುಭಾಸನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮನೆಯವರೆಲ್ಲ ಕಾಯ್ತಾ ಇರಬೇಕಾದ್ರೆ bhadra ಕ್ವಾಟ್ಲೆಗೆ ಹೇಳ್ತಾನೆ, ನೋಡ್ದೇನೋ ಕ್ವಾಟ್ಲೆ, ಮನೆಯವರೆಲ್ಲ ಅಪ್ಪಯ್ಯ ಹಾಗೆ ಎಲ್ಲ ಕಾಯ್ತಾ ಇರ್ಬೇಕಾದ್ರೆ ಆ ಸುಭಾಸ ಎಷ್ಟು ಲೇಟ್ ಮಾಡ್ತಾ ಇದ್ದಾನೆ. ಕ್ವಾಟ್ಲೆ ಹೇಳ್ತಾನೆ, ಹೋಗ್ಲಿ ಬಿಡು ಅಂತಮ್ಮ, ಬರ್ತಾನೆ. ಸುಭಾಸ ಅಲ್ಲಿಗೆ ಬರ್ತಿದ್ದ ಹಾಗೆ bhadra ಹೇಳ್ತಾನೆ, ಏ ಸುಭಾಸ, ಏಟೊತ್ತಿನಿಂದ ನಾವು ಇಲ್ಲಿ ಕಾಯ್ಕೊಂಡು ಕೂತಿದ್ವಿ, ಬಿರ್ನೆ ಬರೋಕ್ಕಾಗಲ್ವೇನಲ್ಲ ನಿನಗೆ? ಹೊರಗಡೆ vidya ನಿಂತ್ಕೊಂಡು ಸುಭಾಸನಿಗೆ ಎಚ್ಚರಿಕೆ ಕೊಡ್ತಾ ಇರ್ತಾಳೆ, ಹೇಳು ಅಂತ. ಈ ಕಡೆ bhadra ಅಜ್ಜಿ ಹೇಳ್ತಾಳೆ, ಯಾಕ ಸುಮ್ಕೆ ನಿಂತಿದ್ಯಾ, ನಿನ್ನೆ ಕೇಳ್ತಾ ಇರೋದು, ಮಾತಾಡ್ಲಾ ಅಂತ ಹೇಳಿದಾಗ ಸುಭಾಸ್ ಹೇಳ್ತಾನೆ, ಈಗ ಬಂದಿದ್ದೀನಲ್ವೇ, ಅದೇನು ಹೇಳಿ ಅಂತ ಸುಭಾಷ್ ಹೇಳಿದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ ಸುಭಾಷ್ ಮಾತಿಗೆ. ಶಿವರಾಮೇಗೌಡರು ಹೇಳ್ತಾರೆ, ಸುಭಾಸ, ಎಲೆಕ್ಷನ್ ವಿಷಯವಾಗಿ ಸ್ವಲ್ಪ ಜವಾಬ್ದಾರಿಗಳನ್ನ ನಿನಗೆ ವಹಿಸ್ತಾ ಇದ್ದೀನಿ, ಎಲ್ಲ ಬೂತ್ಗೂ ಹೋಗಿ ಎಲ್ಲ ಮುಖಂಡರನ್ನ ಭೇಟಿ ಮಾಡಿ ಬರಬೇಕು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ.
ಇದನ್ನೆಲ್ಲ ನೀನೇ ಮುನ್ನು ನಿಂತು ನೋಡ್ಕೋಬೇಕು ಅಂತ ಹೇಳ್ತಾನೆ. ಸುಭಾಷ್ vidya ಕಡೆಗೆ ನೋಡಿದಾಗ vidya ನಾನು ಹೇಳ್ದಂಗೆ ಹೇಳು ಅಂತ ಅವನ ಕಣ್ಸನ್ನಲ್ಲಿ ಸುಭಾಷ್ ಹೇಳ್ತಾನೆ, ಇಲ್ಲ ದೊಡ್ಡಪ್ಪ, ಇದನ್ನೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಕ್ಕಿಲ್ಲ. ಆಗ ಗೋವಿಂದ ಹೇಳ್ತಾನೆ, ಏ ಏನ್ಲ ಬೊಗಳ್ತಾ ಇದ್ದೀ, ಆಗಕ್ಕಿಲ್ಲ ಅಂದರೆ ಏನ್ಲ ಅರ್ಥ, ಇದಕ್ಕಿಂತ ಗನಂದಾರಿ ಕೆಲಸ ಏನ್ಲ ಇದ್ದದ್ದು ನಿನಗೆ? ಸುಭಾಷ್ ಹೇಳ್ತಾನೆ, ನನ್ನ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಟೂರ್ನಮೆಂಟಿಗೆ ಬರ್ತೀನಿ ಅಂತ ಹೇಳಿದ್ದೀನಿ, ಆಮ್ಯಾಕೆ ಅವರಿಗೆ ಪಿಕ್ಚರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿನಿ, ಅದಕ್ಕೆ ನನಗೆ ಇದು ಯಾವುದು ಮಾಡೋಕ್ಕಾಗಕ್ಕಿಲ್ಲ. ಈ ಕಡೆ bhadra ಸುಭಾಷ್ ಮಾತು ಕೇಳ್ಕೊಂಡು ಕ್ವಾಟ್ಲೆ ನೋಡಿದೆ ಹೆಂಗೆ ಮಾತಾಡ್ತಾನೆ ಅಪ್ಪಯ್ಯ ಗುಟ್ಟೆ ನಿಂತ್ಕೊಂಡು ಅಂತ ಕೋಪ ಮಾಡ್ಕೋತಾನೆ. ಆಗ bhadra ಅಜ್ಜಿ ಹೇಳ್ತಾಳೆ, ಏ ಸುಭಾಷ ಏನ್ಲ ಹೇಳ್ತಾ ಇದೀಯ ನೀನು, ಎಲೆಕ್ಷನ್ಗಿಂತವೇ ನಿನಗೆ ಅದೇ ಮುಖ್ಯ ಆಗೋಯ್ತೆ, ನಿನ್ನ ದೊಡ್ಡಪ್ಪನ ಮುಂದೆ ಹೀಗೆ ನಿಂತ್ಕೊಂಡು ಮಾತಾಡೋಕ್ಕೆ ಏಟ್ಲ ಧೈರ್ಯ? ಗೋವಿಂದ ಹೇಳ್ತಾನೆ, ಏ ನೀನು ತಲೆಗಿಲೆ ಕೆಟ್ಟಿದೇನ್ಲ, ಅಣ್ಣ ಹೇಳ್ತಾ ಇರೋದೇನು, ನೀನು ಮಾತಾಡ್ತಾ ಇರೋದೇನು, ಸುಮ್ಕೆ ಬಾಯಿ ಮುಚ್ಕೊಂಡು ನಾವು ಹೇಳ್ದಷ್ಟು ಮಾಡು. ಮತ್ತೆ ಸುಭಾಷ್ ವಿದ್ಯಾನ್ ಕಡೆಗೆ ನೋಡಿದಾಗ ಮತ್ತೆ ಎಚ್ಚರಿಕೆ ಕೊಡ್ತಾಳೆ vidya. ಆಗ ಸುಭಾಷ್ ಎಲ್ರ ಮುಂದೆ ಹೇಳ್ತಾನೆ, ಇಲ್ಲ ಅಪ್ಪ ನನಗಿದ್ಯಾವುದು ಮಾಡೋಕ್ಕಾಗಕ್ಕಿಲ್ಲ. ಗೋವಿಂದ ಹೇಳ್ತಾನೆ, ತಿರ್ಗಾ ಅದನ್ನೇ ಹೇಳ್ತಾ ಇದೀಯಾ ಅಂತ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಆಗ ಶಿವರಾಮೇಗೌಡರು ಗೋವಿಂದ ಅಂತ ಹೇಳಿದಾಗ ಗೋವಿಂದ ಹೇಳ್ತಾನೆ, ಇನ್ನೇನಣ್ಣ ಮತ್ತೆ ನಾವೇನೋ ಒಂದು ಕೆಲಸ ಹೇಳಿದ್ರೆ ಅವನಿಗೆ ಅದೇ ಇಂಪಾರ್ಟೆಂಟ್ ಆಗೈತೆ ನೋಡು ಅಂತ ಹೇಳ್ತಾನೆ. ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಹೋಗ್ಲಿ ಬಿಡು, ಅವನು ಇನ್ನೂ ಚಿಕ್ಕವನು, ವಯಸ್ಸಿಗೆ ಮೀರಿ ಜವಾಬ್ದಾರಿನ ವಹಿಸಿದ್ರೆ ಅವನೇನ್ಲ ಮಾಡ್ಲಾನು, ಅದೆಲ್ಲೋ ಹೋಗ್ಬೇಕಂತ ಇದಾನಲ್ಲ, ಹೋಗ್ಲಿ ಬಿಡು. ಗೋವಿಂದ ಹೇಳ್ತಾನೆ, ಹಂಗಲ್ಲಣ್ಣ, ಈ ಜವಾಬ್ದಾರಿ ಎಲ್ಲ ಯಾರು ತೊಗೊತಾರೆ ಅಂತ ಅಂದಾಗ ಶಿವರಾಮೇಗೌಡರು bhadra ಕಡೆಗೆ ನೋಡ್ತಾರೆ. bhadra ನನಗೆ ಕೆಲಸ ವಹಿಸ್ತಾರಂಗ ಅಪ್ಪಯ್ಯ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಶಿವರಾಮೇಗೌಡರು ಹೇಳ್ತಾರೆ, ಯಾರನ್ನೂ ನಂಬೋದು ಬೇಡ, ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೋಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಹೋಗೋ ಟೈಮಲ್ಲಿ bhadra ಬಂದ್ಬಿಟ್ಟು ಹೇಳ್ತಾನೆ, ಅಪ್ಪಯ್ಯ ಸುಭಾಷ್ ಮಾತಾಡಿರೋ ಮಾತಿಗೆ ನೀನು ಬೇಜಾರು ಮಾಡ್ಕೋಬೇಡ, ನೀನೊಂದು ಜೊತೆ ಇರಪ್ಪಯ್ಯ, ಅದೇನೇ ಕೆಲಸ ಇದ್ರೂ ನಾನೆಲ್ಲ ಮುಗಿಸ್ಕೊಂಬರ್ತೀನಿ, ನೀನು ಬಂದು ಸುಮ್ಮನೆ ಹಿಂಗೆ ಹಾಯ್ ಬಾಯ್ ಅಂದರೆ ಸಾಕು ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನೀನೇನು ಮಾಡೋದು ಬೇಕಾಗಿಲ್ಲ ಗೋವಿಂದ, ನಮಗೆ ನಿಯತ್ತಿನ ಜನ ಯಾರಾದರೂ ಸಿಗ್ತಾರೆ, ಅಪ್ಪಯ್ಯನಿಗೆ ಮೋಸ ಮಾಡಿರೋರು ಬೇಕಾಗಿಲ್ಲ ನನಗೆ ಅಂತ ಹೇಳಿ ಕಾರಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಆಗ ಗೋವಿಂದ ಹೇಳ್ತಾನೆ, ಮಗ ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಅವ್ರ ಮೂಡ್ ನೋಡಿಕೊಂಡು ನಿನ್ನ ಬಗ್ಗೆ ಎಲ್ಲ ವಿವರಿಸಿ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಅವ್ರು ಹೋಗಿದ ತಕ್ಷಣವೇ ಈ ಕಡೆ bhadra ಹೇಳ್ತಾನೆ, ನೋಡ್ದ ಕ್ವಾಟ್ಲೆ ಅಪ್ಪಯ್ಯ ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ದಾರೆ, ಅವ್ರ ನಂಬಿಕೆನೇ ನಾನು ಕಳ್ಕೊಂಬಿಟ್ಟಿದ್ದೀನಿ, ಅವ್ರ ನಂಬಿಕೆ ಗಳಿಸೋದು ಹೆಂಗೆ ಅಂತ ಹೇಳಿ ಬೇಜಾರು ಮಾಡ್ಕೊತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಅಣ್ಣ ತಮ್ಮಯ್ಯ ತಿಳಿ ನೀರಲ್ಲಿ ಕಲ್ಲೆಸ್ದಾಗ ಹೆಂಗೆ ಕೆಸರಾದಂಗಾಗಿ ಆಮೇಲೆ ಮತ್ತೆ ಅದು ನಿಧಾನವಾಗಿ ತಿಳಿಯಾಗಿ ಮೇಲೆ ನೀರು ಕಾಣುತ್ತೋ ಹಾಗೆ ಮಾವಯ್ಯನ ಮನಸ್ಸಲ್ಲಿ ನಿನ್ನ ಬಗ್ಗೆ ತಪ್ಪು ತಿಳುವಳಿಕೆ ಎಲ್ಲ ಹೋಗಿ ಮತ್ತೆ ನಿನ್ನನ್ನು ಮಗ ಅಂತ ಒಪ್ಕೊತಾರೆ, ನೀನೇನು ಬೇಸರ ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಆ ಮಾತಿಗೆ bhadra ಬೇಜಾರು ಮಾಡ್ಕೊಂಡು ಕೆಳಗಡೆ ಸುಮ್ಮನೆ ಕುಂತ್ಬಿಡ್ತಾನೆ. ಈ ಕಡೆ ನೋಡಿದರೆ ಭದ್ರಾಜಿ ತುಂಬ ಕೋಪದಲ್ಲಿರ್ತಾಳೆ. ಆಗ ಸುಭಾಸನ್ನ ಬಾರ್ಲ ಇಲ್ಲಿ ಅಂತ ಕರೆದು ಅವನ ಕಪಾಳಕ್ಕೆ ಬಾರಿಸ್ತಾಳೆ.
ಆಗ ಈಶ್ವರಿ ಹೇಳ್ತಾಳೆ, ಯಾಕೆ ಹೊಡಿತಾ ಇದೀಯಾ ಅಂತ ಕೇಳಿದಾಗ, ಇನ್ನೇನು ಮತ್ತೆ ನನ್ನ ಮಗ ಏನು ಕೆಲಸ ಹೇಳಿದ್ರು ಮಾಡೋಂಗಿಲ್ಲ, ಇವನು ಇಷ್ಟು ಕತ್ತೆ ಎತ್ರಕ್ಕೆ ಬೆಳೆದಿದ್ದಾನೆ, ಏನು ಕೆಲಸ ವಹಿಸಿದ್ರು ನನಗೆ ಆಗಲ್ಲ, ನಾನು ಕ್ರಿಕೆಟಿಗೆ ಹೋಗ್ತೀನಿ, ಈ ಥರ ಎಲ್ಲ ಮಾತಾಡ್ತಾ ಇದ್ದಾನೆ, ಇವನು ಮಾಡೋದು ಸರಿನೇ ಅಂತ ಹೇಳಿ ಮನೆಯಲ್ಲಿರೋರೆಲ್ಲ ಅವನಿಗೆ ಬೈಯೋಕ್ಕೆ ಶುರು ಮಾಡ್ತಾರೆ. ಈಶ್ವರಿ ಸಹ ಬೈಯೋಕ್ಕೆ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಮೌನನೂ ಹೇಳ್ತಾಳೆ, ಏನೇ ಈಶ್ವರಿ ಇವನು ಈ ಥರ ಎಲ್ಲ ಮಾಡ್ತಾಯಿದ್ದಾನ, ಏನು ಕೆಲಸ ವಹಿಸಿದ್ರು ಜವಾಬ್ದಾರಿ ವಹಿಸಿದ್ರು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನೆ, ಈ ಥರ ಆದರೆ ಹೆಂಗೆ, ಅವನಿಗೆ ಸ್ವಲ್ಪ ಬುದ್ಧಿವಾದ ಹೇಳು ಅಂತ ಮೌನ ಕೂಡ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ.